ಹೆಸರು ಇಟ್ಟಿದ್ರಲ್ಲ, ಅದೇ ಥರ ಧರ್ಮರಾಯನ್ ಥರ ಏನಿದೆ. ಇಲ್ಲಪ್ಪ, ಅವರು ಸಾಫ್ಟ್ ಆಗಿರೋದಕ್ಕೆ ಒಂದು ಮೊದಲನೇ ಕಾರಣ ಅವರ ಮಾತೃಶ್ರೀಯವರು. ದಯವಿಟ್ಟು ನಿಂತ್ಕೊಂಡು ಆ ಕಡೆ ಕೂರಿಸ್ಬೇಕು. ಇವರಿಗೆ ನಗು, ಜೀವನದಲ್ಲಿ ನಗೋದ್ ಬಿಟ್ಟರೆ ಏನೂ ಗೊತ್ತಿಲ್ಲ. ನಾನು ಸಿನಿಮಾದಲ್ಲಿ ರೇಪ್ ಸೀನ್ ನೋಡಿದ್ರು ನಗ್ತಾ ಇರ್ತಾರೆ, ಎಷ್ಟು ಚೆನ್ನಾಗಿ ಮಾಡ್ತಾರೆ, ಎಷ್ಟು ಚೆನ್ನಾಗಿ ಮಾಡ್ತಾರೆ. ಹಾಗೆ ಅವನು ಪ್ರಿಂಟ್, ಅದು ಜೆರಾಕ್ಸ್ ಕಾಪಿ. ನನ್ನ ಮಗಳ ಹೆಸರು ಸತ್ಯ ಅಂತ ಹೇಳಿ, ಅವಳು ನನ್ನ ಜೆರಾಕ್ಸ್ ಕಾಪಿ ಭಾಳ ಸ್ವಲ್ಪ ಜೋರು, ಎಲ್ಲ ವಿಷಯದಲ್ಲೂ ಜೋರು. ಇದು HR head in bio company. ಆಮೇಲೆ ಎಲ್ಲರೂ ಕೇಳಿದೆ, ನಾನು ಹೇಳಿದೆ, ಏನಪ್ಪ ಮಾಡಲಿ ನಾನು, ಇವನು ಬಿಗ್ ಬಾಸ್ ಹೋಗ್ತಾನೆ ಅಂತ ಗೊತ್ತಿದ್ರೆ ದುರ್ಯೋಧನ ಅಂತ ಹೆಸರಿಡ್ತಾ ಇದ್ದೆ, ಅವಾಗ ಗೊತ್ತಾಗ್ಲಿಲ್ಲ ನನಗೆ ಅಂತ ಹೇಳ್ಬಿಟ್ಟು. ಇನ್ನೊಂದು ಪ್ರಾಬ್ಲಮ್ ಏನಾಗುತ್ತಲ್ಲ ಅಂದ್ರೆ, ಅನುಷ್ ಅವ್ರು ಇರ್ಬೋದು, ಐಶ್ವರ್ಯ ಅವ್ರು ಇರ್ಬೋದು, ಗೌತಮಿ ಅವ್ರು ಇರ್ಬೋದು, ಈವನ್ ಜಗದೀಶ್ ಇರ್ಬೋದು, ಎಲ್ಲ ನಮ್ಮ ಶಿಶಿರ್ ಇರ್ಬೋದು, ರಂಜಿತ್ ಎಲ್ಲರೂ ಅವನ್ನ ಪ್ರೀತಿಸ್ತಾರೆ. ಜಗಳ ಯಾರ ಜೊತೆ ಮಾಡ್ತಾನೆ ನಾನು? ಸೊ ಅವರಿಬ್ರು ಯಾರೋ ಜಗಳ ಮಾಡ್ತಾರೆ, ಮತ್ತೆ ಅವ್ನಿಗೆ ನೋ ಅಷ್ಟೇ ಪಾಪ. ನಾನು ಹೇಳಿದ್ದೆ, ಫಸ್ಟ್ ಒಂದು ವಾರ ಸೈಲೆಂಟ್ ಆಗಿರು, ಯಾರ್ಯಾರು ಏನೇನು ಹೇಳ್ತಾರೆ ಕೇಳ್ಕೊ. ಯಾಕಂದ್ರೆ ಈ ಬಿಗ್ ಬಾಸ್ ಅಲ್ಲಿ ಇರೋದೇ ಆ ಚಾಣಾಕ್ಷತನ. ಇಲ್ಲೊಬ್ರು ಹೇಳ್ದನ್ ಕೇಳ್ಕೊಂಡು ಅಲ್ಲೊಬ್ಬ ಫಿಟ್ಟಿಂಗ್ ಇಡೋದು, ಅಲ್ಲೊಬ್ರು ಹೇಳಿದ್ರು ಫಿಟ್ಟಿಂಗ್ ಇಡೋದು. ನೀನು ಯಾರಿಗೂ ಫಿಟ್ಟಿಂಗ್ ಇಡಬೇಡ, ಯಾರ್ಯಾರು ಏನೇನಂತ ಅರ್ಥ ಮಾಡ್ಕೊ. ಆಮೇಲೆ ಜಗಳ ಎಷ್ಟೇ ಮಾಡಿದ್ರು ಪಾಕೆಟಲ್ಲಿ ಕೈ ಇಟ್ಕೊಂಡು ಜಗಳ ಮಾಡು. ಯಾವುದೇ ಕಾರಣಕ್ಕೂ ಯಾರ ಮೇಲೂ ದೈಹಿಕವಾಗಿ ಕೈ ಎತ್ತೋದಾಗೆ ಮಾಡಬಾರ್ದು ಅಂತ ಹೇಳಿ ಕಳಿಸಿದ್ದೆ. ಸರಿ, ಇವನ್ ಪಾಪ ಅದೇ ತರ ಒಂದು ನಡ್ಕೊಂಡ. ನನ್ ಕೇಳೋದಲ್ಲ, ಸರ್ ಸ್ವಲ್ಪ ನೀವು ಹೇಳುವ sir, open up, open up. ಏನು ಓಪನ್ ಅಪ್? ನಾನು ಹೋಗಿ ಹೇಳಕ್ಕಾಗುತ್ತೆ ಓಪನ್? ಅದೇ ನಾನು ಪೆಪ್ಸಿನ ಇಲ್ಲ export beer? Open up open up ಅನ್ನೋಕೆ ಅಂತ ಹೇಳಿ ಹಂಗೆಲ್ಲ ಆಗಲ್ಲ. ಅವ್ನು ಸ್ವಲ್ಪ ನಾನೇ ಹೇಳಿ ಕಳಿಸಿದ್ದೀನಿ, ಸ್ವಲ್ಪ ಫಸ್ಟ್ ಒನ್ ವೀಕ್ ಕಾಮ್ ಆಗಿರು ಅಂತ ಹೇಳಿ ಅಂತೇಳಿ. ಇವ್ನು ನೋಡಿದ್ರೆ ಕಂಟಿನ್ಯೂ ಕಾಮ್ ಆಗಿದ್ದಾನೆ. ಏನ ನಾನು ಹೇಳಿದ್ರೆ ತಪ್ಪಾಗೋಯ್ತಾ ಇವನಿಗೆ? ಏನ್ ಪಿತೃ ಪರಿಪಾಲಕ ದಶರಥ ಮಹಾರಾಜ ಮಾತನ್ನ ಉಳಿಸೋಕೋಸ್ಕರ ರಾಮ ಕಾಡ್ಗೋದಂಗೆ ನನ್ನ ಮಾತು ಉಳ್ಸೋಕೋಸ್ಕರ ಸೈಲೆಂಟ್ ಆಗೋಗ್ಬಿಟ್ಟಿದ್ದಾರೆ ಅಂತ ಹೇಳಿ. Anyway, he enjoyed staying in Bigg Boss. ಅವನು ಕೋಟ್ಯಾಂತರ ಜನಗಳ ಮನೆ ಗೆದ್ದಿದ್ದಾನೆ, ಹೃದಯ ಗೆದ್ದಿದ್ದಾನೆ. ಅವನಿಗೆ ಇವಾಗ ಅವನು ಇಷ್ಟು ಪಿಕ್ಚರ್ ಮಾಡಿದ್ರು ಇಲ್ಲದಂತ ಅವ್ನು ಕೇಳ್ತಿದ್ದದ್ದು ಒಂದೇ, ಸರ್ ನಿಮ್ಮ ಪಿಕ್ಚರ್ ನವಗ್ರಹ ನೋಡಿದ್ವಿ, ಬಾಕಿದ ಯಾಕೆ ಯಾರು ನೋಡ್ಲಿಲ್ಲ ಅಂತ ಎಲ್ಲ. ಎಲ್ಲ ನಾವು ಆ ಥರ ಇದ್ದಿದ್ದು ಇವತ್ತು ಓದ್ ಹೋದ ಕಡೆ ಎಲ್ಲ ನನಗೆ ಕೇಳ್ತಾರೆ ಅವರು, ನಾನು ಹೆಂಗಿದ್ದೀನಿ ಅಂತ ಕೇಳಲ್ಲ. ಸರ್ ಧರ್ಮ ಸರ್ ಚೆನ್ನಾಗಿ ಮಾಡ್ತಿದ್ದಾರೆ ಸರ್, ಚೆನ್ನಾಗಿ ಆಡ್ತಾ ಇದ್ದಾರೆ ಸರ್ ಅಂತ ಹೇಳಿ. ಆಯ್ತಪ್ಪ, ಆಡ್ತಾ ಇದ್ದಾರೆ, ನೋಡ್ತಾ ಇರಿ ಅಂತ ಹೇಳಿದ್ ನಾನು. ಟ್ರೈಲರ್ ನೋಡಿದೆ. ಇವತ್ತು ಅವನಿಗೆ ಯಾರಾದ್ರೂ ಚಾಕ್ಲೇಟ್ ಬಾಯ್ ಆಗಲಿ ಕ್ಯಾಡ್ಬರೀಸ್ ಅಂತ ಕರೆಯೋದು ಇವತ್ತಿನ ನಿಂತೋಗ್ತದೆ ಅನ್ನೋ ನಂಬಿಕೆ ನನಗಿದೆ. ಅವನು ಸುಮಾರು ಪಿಕ್ಚರ್ ನಾನು ನೋಡಿದಾಗ ನನಗೊಂದು ಸ್ವಲ್ಪ ತೃಪ್ತಿ ಇಲ್ದೇನೆ, ಅವನಿಗೆ ಹೇಳೋಕ್ಕೂ ಆಗ್ದೇನೆ ನಾನು ಸುಮ್ಮನೆ ಇದ್ದೀನಿ. ಆದ್ರೆ ಇವತ್ತು ನಾನು ಹೃದಯದಿಂದ ಹೇಳ್ತಾ ಇದ್ದೀನಿ, ಡೈರೆಕ್ಟ್ರು ಮೊದಲು ಒಂದು ಮಮತಾಸ್ ಫಿಲ್ಮ್ ಅವರೇ ಡೈರೆಕ್ಟ್ ಮಾಡಿದ್ದು. ಡೈರೆಕ್ಟರ್ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅಂಡ್ ಸುರೇಶ್ ಅವರು ಹಣ ಖರ್ಚು ಮಾಡಿ ಜೊತೆ ಕೆಲಸನೂ ಮಾಡಿ ಸಿನಿಮಾ ಚೆನ್ನಾಗಿ ಬರಬೇಕು ಅಂತ ಅವ್ರು ಮಾಡಿದ. ಅವರಿಬ್ಬರನ್ನು ಅರ್ಥ ಮಾಡಿಕೊಂಡು ಹೀರೋಯಿನ್ ಆಗಿರ್ಬೋದು, ಧರ್ಮ ಆಗಿರ್ಬೋದು, ಬೇರೆ ಕಲಾವಿದರೆಲ್ಲ ಅವರವರಿಂದ ಏನೇನು ಕೊಡುಗೆ ಕೊಡಬೇಕು ಚಿತ್ರಕ್ಕೆ, ಒಂದು ಒಳ್ಳೆ ಚಿತ್ರ ಆಗ್ಲಿಕ್ಕೆ ಅದನ್ನೆಲ್ಲ ಕೊಟ್ಟಿದ್ದಾರೆ.